ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಿಮ್ಮಲ್ಲಿ ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಇದನ್ನು ಮಾಡ್ಬೋದು. ಆತ್ಮವಿಶ್ವಾಸ ನೂರು ಪಟ್ಟು ಜಾಸ್ತಿ ಆಗಲು, ಅಂದರೆ ಆತ್ಮವಿಶ್ವಾಸದ ಕೊರತೆ ತುಂಬ ಮಂದಿಗೆ ಕಾಡುವಂಥದ್ದು. ಆತ್ಮವಿಶ್ವಾಸದ ಕೊರತೆ ಯಾವಾಗ ಕಡಿಮೆ ಆಗುತ್ತೋ ಆಗ ನಿಮ್ಮಲ್ಲೇ ನಿಮಗೆ ಏನು ಏನು ಮಾಡಲಿಕ್ಕೆ ಉತ್ಸುಕತೆ ಅನ್ನೋದಕ್ಕಿಂತ ಧೈರ್ಯನೇ ಇರಲ್ಲ. ಯಾವತ್ತೂ ಆತ್ಮವಿಶ್ವಾಸ ಕಡಿಮೆ ಆಗುತ್ತೋ ಏನು ಮಾಡಲಿಕ್ಕೂ ನಿಮಗೆ ಏನು ಹಿಂದೇಟು ಹಾಕುವಂಥದ್ದು. ಯಾವಾಗ ಆತ್ಮವಿಶ್ವಾಸ ಜಾಸ್ತಿ ಆಗಿರುತ್ತೆ, ಏನು ಬೇಕಾದರೂ ಮಾಡ್ತೇನೆ, ಸಾಧಿಸ್ತೇನೆ ಅನ್ನುವ ಒಂದು ಹುಮ್ಮಸ್ಸು ಹೆಚ್ಚಾಗುವಂಥದ್ದು. ಹಾಗೆಯೇ ಈ ಒಂದು ಸರಳ ಸೂತ್ರ ಹೇಳ್ತೇನೆ, ಅದನ್ನು ಯಾರು ಬೇಕಾದರೂ ಮಾಡ್ಬೋದು. ಈ ಒಂದು ಸರಳ ಸೂತ್ರವನ್ನು ನೀವು ದಿನಾಲೂ ಮಾಡ್ತಾ ಇದ್ದರೆ ನಾನು ಹೇಳಿದ ಹಾಗೆಯೇ ನಿಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದು ತುಂಬ ನೂರು ಪಟ್ಟು ಜಾಸ್ತಿ ಆಗುತ್ತೆ. ಮಾಡಿ ನೋಡಿ, ಸುಲಭವಾದದ್ದು. ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋನ ನೋಡೋದು ಮಾತ್ರ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಬಂದಾಗ ಕ್ಲಿಕ್ ಮಾಡಿದ್ರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ, ಏನಾದರೂ ಅದಕ್ಕೆ ತಕ್ಕ ಪುಟ್ಟ ನಿಮಗೆ ಆಗುವಂಥ ಪರಿಹಾರವನ್ನು ನಾನು ಸೂಚಿಸುವಂಥದ್ದು, ಆ ಸಮಸ್ಯೆಗೆ ಯಾವ ಪರಿಹಾರ ಅದನ್ನು ಗುರುತಿಸಿ ಹೇಳುವಂಥದ್ದು. ಖಂಡಿತವಾಗ್ಲೂ ಅದು ನೀವು ಸಮಸ್ಯೆಯನ್ನು ಮತ್ತೆ ಬರೆದು ಕಳಿಸುವಾಗ ಸರಿಯಾಗಿ ಏನು ಎತ್ತ ಅಂತ ಬರೆದು ಕಳುಹಿಸಿ. ಹಾಗೆ ರಾಶಿ ನಕ್ಷತ್ರ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಒಂದನ್ನು ನಮೂದನೆ ನಮೂದಿಸಬೇಕು. ಹಾಗೆಯೇ ಯಾರಿಗಾದರೂ ನನ್ನ ಚಾನೆಲ್ ಮುಖಾಂತರ ನಿಮ್ಮವ್ರಿಗೆ ಯಾವುದಕ್ಕಾದ್ರೂ ಒಂದು ಶುಭ ಕಾರ್ಯಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ಡೀಟೇಲಾಗಿ ಬರೆದು ಕಳುಹಿಸಿ. ನಿಮ್ಮ ಪರವಾಗಿ ನಾನು ನನ್ನ ಚಾನೆಲ್ ಮುಖಾಂತರ ಅವರಿಗೆ ವಿಶ್ವಾಸ ತಿಳಿಸ್ತೇನೆ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲದೆ ರಾಶಿ ನಕ್ಷತ್ರ ತಿಳ್ಕೋಬೇಕು ಅನ್ನುವ ಹಂಬಲ ಇದ್ದರೆ ಖಂಡಿತ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆ ನಾನು ನೋಡಿದ ತಕ್ಷಣ ಉತ್ತರಿಸ್ತೇನೆ. ಸ್ವಲ್ಪ ಲೇಟ್ ಆದರೆ ಚಿಂತೆ ಬೇಡ, ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು ನಾವು ನೋಡಿದ್ದು ನೋಡೋದು ನೋಡುವಂಥದ್ದು. ಆದರೆ ನೋಡಿದ ತಕ್ಷಣ ರಿಪ್ಲೈ ಮಾಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವಿದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು, ಯಾರ ಮೇಲಿದ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಮತ್ತು ನನ್ನ ಕುಟುಂಬ ಸದಸ್ಯರೇ ಆಗಿ ಹೋಗಿರುವಂಥದ್ದು ಅಂತ ಪ್ರತಿ ಸಲಾನೂ ನಾನು ಹೇಳ್ತೇನೆ. ಅದು ಯಾರು ಅಂದರೆ Vasantacharya, Srinivasa Murthy, Bindu Bharathi, Savitramma, Dikshita M, M V Lakshmi, Anuradha, Sumitra Shetty, Manjula S, Vaishnavi, Anand Kumar, Guruswamy, Nagaraj, Girish, ಹಾಗೆಯೇ ಗೋಪಾಲ್, ಹುಸೇನಪ್ಪ, ಬಸವ ಯಾದವ್, ಶಶಿಕಲಾ, ಅಕ್ಷತಾ ಶೆಟ್ಟಿ. ಇವರೆಲ್ಲರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಮತ್ತು ನನ್ನ ಪ್ರೀತಿಯ ಕುಟುಂಬ ಸದಸ್ಯರೇ ಆಗಿ ಹೋಗಿರುವಂಥದ್ದು. ಹಾಗೆಯೇ ಇವತ್ತು ನಾನು ಹೇಳಿದೆ ಆತ್ಮವಿಶ್ವಾಸ ತುಂಬ ನೂರು ಪಟ್ಟು, ಒಂದು ಪಟ್ಟಲ್ಲ ನೂರು ಪಟ್ಟು ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಲಿ. ಒಂದು ಸರಳ ಸೂತ್ರ ಏನು ಅಂದರೆ, ದಿನಾಲು ಎರಡು ಬಾರಿ ಸೂರ್ಯೋದಯ ಸೂರ್ಯಾಸ್ತ ಆಗುತ್ತೆ ಅಲ್ವಾ, ಸನ್ರೈಸ್ ಆ್ಯಂಡ್ ಸನ್ಸೆಟ್. ಆಗ ಏನು ಮಾಡಬೇಕು ಅಂದರೆ ಆ ಒಂದು ಶುಭ ವೇಳೆಯಲ್ಲಿ, ಅಂದರೆ ಬೆಳಗಿನ ಸೂರ್ಯ ಸೂರ್ಯ ಸೂರ್ಯೋದಯದ ಸಮಯದಲ್ಲಿ ಮತ್ತು ಸಂಜೆಯ ಸೂರ್ಯಾಸ್ತದ ಶುಭ ವೇಳೆಯಲ್ಲಿ ಎರಡೂ ಕೈಗಳನ್ನು ಮುಗಿದು ನಮ್ರತೆಯಿಂದಲೇ, ಅಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ಏನು ಮಾಡಬೇಕು, ಬೆಳಗ್ಗೆ ಹತ್ತು ಸಾರಿ, ಸಂಜೆ ಹತ್ತು ಸಾರಿ ಏನು ಮಾಡಬೇಕು, ಗಟ್ಟಿಯಾಗಿ ಮಾತ್ರ ಹೇಳ್ಕೋಬೇಕು. ಏನು ಅಂದರೆ, ನಾನು ದಿನೇ ದಿನೇ ಸರ್ವ ವಿಧಗಳಲ್ಲೂ ಅತ್ಯುತ್ತಮಗೊಳ್ಳುತ್ತಿದ್ದೇನೆ, ನಾನು ದಿನೇ ದಿನೇ ಸರ್ವ ವಿಧಗಳಲ್ಲೂ ಅತ್ಯುತ್ತಮಗೊಳ್ಳುತ್ತಿದ್ದೇನೆ ಅಂತ ಗಟ್ಟಿಯಾಗಿ ಹತ್ತತ್ತು ಬಾರಿ, ಬೆಳಗ್ಗೆ ಹತ್ತು ಬಾರಿ ಸೂರ್ಯ ಉದಯ ಟೈಮಲ್ಲಿ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಗಟ್ ಕೈ ಮುಗಿಬೇಕು. ಕೈಯನ್ನು ಮುಗಿಯುತ್ತಾ ನಮ್ರತೆಯಿಂದಲೇ ಗಟ್ಟಿ ಸ್ವರದಲ್ಲಿ ಹೇಳಬೇಕು, ಆಯಿತಾ? ಇದನ್ನು ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದು ನೂರು ಮಾಡಿ ಆಗೋದು ಖಂಡಿತ.